ಮಕ್ಕಳಂತೆ ತಮ್ಮ ಮರಗಳನ್ನು ನೆಟ್ಟು ಸಾಕಿ ಬೆಳೆಸಿ ಪ್ರಪಂಚಾದ್ಯಂತ ಅವರು ಹೆಸರುವಾಸಿಯಾಗಿರುವಂಥದ್ದು. ಅವರ ನೆನಪಿನ ಅರ್ಥ ಈ ಒಂದು ಅಂತ್ಯ ಸಂಸ್ಕಾರದಲ್ಲೂ ಕೂಡ ಒಂದು ವಿಶೇಷವಾದ ಭಾಗವಾಗಿರಬೇಕು ಎನ್ನುವಂಥದ್ದು ಸರ್ಕಾರದ ಆಶಯ. ಆ ಹಿನ್ನೆಲೆಯಲ್ಲಿ ಆ ವಿಶಿಷ್ಟತೆ ಏನು ಅನ್ನೋದನ್ನು ನಾವು ನಿಮ್ಗೆ ತೋರಿಸ್ತೇವೆ. ನಮ್ಮ ಪಕ್ಕದಲ್ಲೇ ಎಡಭಾಗದಲ್ಲಿ ನಾವು ನೋಡ್ಬೋದಾಗಿದೆ, ಇಲ್ಲಿ ಆಲದ ಮ ಒಂದು ಗಿಡವನ್ನು ತಂದು ಇಲ್ಲಿ ಇಟ್ಟಿರುವಂಥದ್ದು. ಈ ಒಂದು ಆಲದ ಗಿಡ ಏನಿದೆ, ಆಲದ ಮರ ತಮ್ಗೆ ಗೊತ್ತಿದೆ, ಇದು ಬಹಳ ದೊಡ್ಡ ಮಟ್ಟದಲ್ಲಿ ಬಹಳ ದೊಡ್ಡ ಗ ಗಾತ್ರದಲ್ಲಿ ಬೆಳೆಯುವಂಥ ಒಂದು ಮರ. ಸಹಸ್ರ ಸಹಸ್ರಾರು ಹಕ್ಕಿಗಳಿಗೆ ಒಂದು ನೆಲೆ, ಗೂಡಾಗಿ, ನೆರಳಾಗಿ ಆಲದ ಮರ ಇರ್ತದೆ. ನಮ್ಮ ಹಳ್ಳಿಗಳಲ್ಲೂ ಕೂಡ, ಪ್ರತಿಯೊಂದು ಹಳ್ಳಿಗಳಲ್ಲೂ ಕೂಡ ಹಳ್ಳಿ ಕಟ್ಟೆ ಅಂತ ಇರ್ತಿತ್ತು. ಅಲ್ಲಿ ಆಲದ ಮರನ ನೆಡ್ತಾ ಇದ್ರು, ಅಲ್ಲಿ ಜನಸಾಮಾನ್ಯರು ಕೂತ್ಕೊಳ್ತಾ ಇದ್ರು. ವಿಶೇಷವಾಗಿ ಅಲ್ಲಿ ಅತಿ ಹೆಚ್ಚು ಆಕ್ಸಿಜನ್ ಸಿಗ್ತಾ ಇತ್ತು. ಆ ಹಿನ್ನೆಲೆಯಲ್ಲಿ ಸಾಲುಮರದ ತಿಮ್ಮಕ್ಕವರು ಯಾವ ಒಂದು ಉದ್ದೇಶಕ್ಕಾಗಿ ತಮ್ಮ ಇಡೀ ಜೀವನವನ್ನು ಮುಡುಪಾಗಿಟ್ಕೊಂಡಿದ್ರು, ಅದರ ಉದ್ದೇಶಕ್ಕೋಸ್ಕರನೇ ಅವರ ಒಂದು ಅಂತಿಮ ಸಂಸ್ಕಾರ ನಡೆಯುವಂತಹ ಏನು ಅಂತ್ಯ ಸಂಸ್ಕಾರದ ಜಾಗ ಇದೆ, ಆ ಜಾಗದ ಪಕ್ಕದಲ್ಲೇ ಆ ಈ ಒಂದು ಆಲದ ಮರದ ಗಿಡವನ್ನು ಇಡಲಿಕ್ಕೆ ವ್ಯವಸ್ಥೆಯನ್ನು ಮಾಡಿರುವಂಥದ್ದು, ಅಂದರೆ ನೆಡಲಿಕ್ಕೆ ವ್ಯವಸ್ಥೆಯನ್ನು ಮಾಡಿರುವಂಥದ್ದು. ಹಾಗಾಗಿ ತಾವು ಈಗ ತೋರಿಸ್ತೇವೆ ನೋಡಿ, ಇದು ಅಂತ್ಯ ಸಂಸ್ಕಾರ ನಡೆಯುವಂತಹ ಜಾಗ. ಈ ಜಾಗದಲ್ಲಿ ಈಗಾಗಲೇ ಗುಂಡಿಯನ್ನು ತೆಗೆದು ಆ ಸುತ್ತಲೂ ಕೂಡ, ಗುಂಡಿ ಸುತ್ತಲೂ ಕೂಡ, ಯಾಕಂದರೆ ಧೂಳಾಗಬಾರ್ದು ಈ ಒಂದು ಕಾರ್ಯವನ್ನು ಕೈಗೊಳ್ಳುವ ಸಂದರ್ಭದಲ್ಲಿ ಅಂತೇಳಿ ಕಾರ್ಪೆಟನ್ನು ಹಾಕಿ ವ್ಯವಸ್ಥೆಗಳನ್ನು ಕೈಗೊಂಡಿರುವಂಥದ್ದು. ಸುತ್ತಲೂ ಕೂಡ ನಾವು ನೋಡ್ಬೋದು. ಈಗ ಅಂತಿಮ ಸಂಸ್ಕಾರಕ್ಕೆ ಸಂದರ್ಭದಲ್ಲಿ ಅವರ ಸಂಬಂಧಿಕರು ಬರ್ತಾರೆ, ಸಚಿವರು ಬರುತ್ತಾರೆ, ಹಾಗಾಗಿ ಹಲವು ಗಣ್ಯರು ಬರೋ ಹಿನ್ನೆಲೆಯಲ್ಲಿ ಸಕಲ ವ್ಯವಸ್ಥೆಗಳನ್ನು ಈಗಾಗಲೇ ಕೈಗೊಂಡಿರುವ ಜೊತೆಯಲ್ಲಿ ಇಲ್ಲಿ ಕಾರ್ಪೆಟನ್ನು ಕೂಡ ಹಾಕಿ ಆ ಒಂದು ವ್ಯವಸ್ಥೆಗಳನ್ನು, ಕೂರ್ಲಿಕ್ಕೆ ವ್ಯವಸ್ಥೆಯನ್ನು, ಅವರ ಸಾಲುಮರದ ತಿಮ್ಮಕ್ಕ ಅವರ ಸಂಬಂಧಿಕರು ಬಂದರೆ ಅವ್ರು ಕೂರ್ಲಿಕ್ಕೆ, ಮತ್ತು ಗಣ್ಯರು ಕೂರ್ಲಿಕ್ಕೆ, ಅಧಿಕಾರಿಗಳು ಕೂರ್ಲಿಕ್ಕೆ ಒಂದು ವ್ಯವಸ್ಥೆಯನ್ನು ಮಾಡಿರುವಂಥದ್ದು. ಇಲ್ಲಿ ಅವರ ಒಂದು ಅಂತ್ಯ ಸಂಸ್ಕಾರ ಮಾಡಲಿಕ್ಕೆ ಜಾಗವನ್ನು ಮಾಡಿರುವಂಥದ್ದು. ಜೊತೆಯಲ್ಲಿ ಇಲ್ಲಿ ನೋಡ್ಬೋದಾಗಿದೆ, ಎರಡು ತುಳಸಿ ಗಿಡಗಳನ್ನು ಇಲ್ಲಿ ಎರಡು ತುಳಸಿ ಗಿಡಗಳನ್ನು ಇಟ್ಟಿರುವಂಥದ್ದು. ಯಾಕಂದರೆ ತುಳಸಿ ಶ್ರೇಷ್ಠ, ತುಳಸಿ ಒಂದು ಆತ್ಮಕ್ಕೆ ಶಾಂತಿಯನ್ನು ಕೊಡುವಂತಹ ದ್ಯೋತಕ, ಅದು ಪವಿತ್ರತೆಯ ಒಂದು ಸಸ್ಯ. ಸೊ ಹಾಗಾಗಿ ತುಳಸಿ ಗಿಡವನ್ನು ಕೂಡ ಇಲ್ಲಿ ಇಟ್ಟಿರುವಂಥದ್ದು. ಪಕ್ಕದಲ್ಲೇ ನಾವು ಖ್ಯಾತ ಕವಿಗಳು ಡಾಕ್ಟರ್ ಸಿದ್ದಲಿಂಗಯ್ಯ ಅವರ ಸಮಾಧಿ ಇರುವುದನ್ನು ನಾವು ನೋಡ್ಬೋದಾಗಿದೆ. ಅಲ್ಲಿ ಅವರ ಒಂದು ಚಿತ್ರ, ಭಾವಚಿತ್ರ ಇರುವಂಥದ್ದು. ಅವರ ಅಂತ್ಯ ಸಂಸ್ಕಾರ ಕೂಡ ಇಲ್ಲೇ ಆಗಿದ್ದು, ಈ ಥರ ಅವರ ಅಂತ್ಯ ಸಂಸ್ಕಾರ ಆದ ನಂತರ ಒಂದು ಕಟ್ಟೆಯನ್ನು, ಒಂದು ಸಮಾಧಿಯನ್ನು ಒಂದು ಕಟ್ಟಿ ಈ ಥರ ಒಂದು ವ್ಯವಸ್ಥೆಗಳನ್ನು ಕೈಗೊಂಡಿರುವುದು. ಅವ್ರ ಪಕ್ಕದಲ್ಲೂ ಕೂಡ ನೋಡ್ಬೋದಾಗಿದೆ ಗಿಡಗಳನ್ನು, ಆ ಸಮಾಧಿಯ ಪಕ್ಕದಲ್ಲಿ ಗಿಡಗಳನ್ನು ಬಿಟ್ಟು ಅವ ಆ ಸಂದರ್ಭದಲ್ಲಿ ನೆಟ್ಟಿದ್ದಂಥ ಗಿಡಗಳು ಈಗ ಬೆಳೆದಿರುವಂಥದ್ದು. ನಾಲ್ಕು ಭಾಗದಲ್ಲಿ ಗಿಡಗಳನ್ನು ನೆಟ್ಟಿರುವಂಥದ್ದು. ಇದೇ ರೀತಿಯಲ್ಲಿ ಸಾಲುಮರದ ತಿಮ್ಮಕ್ಕ ಅವರ ಅಂತ್ಯ ಸಂಸ್ಕಾರ ಆದ ಬಳಿಕ ಆ ಒಂದು ಸಮಾಧಿಯ ಸುತ್ತಲೂ ಕೂಡ ಮರದ ಏನಿದೆ ಗಿಡ ಮರಗಳನ್ನು ಹಾಕಿ ಅವರ ಒಂದು ನೆನಪಿನಾರ್ಥ ಅವರೇನು ಹೇಳಿ ಸಂದೇಶವನ್ನು ಕೊಟ್ಟಿದ್ದರು, ಗಿಡ ಮರಗಳನ್ನು ಬೆಳೆಸಿ ಉಳಿಸಿ ಪ್ರಕೃತಿಯನ್ನು ಕಾಪಾಡಿ ಅಂತ ಏನು ವಿಷಯಗಳನ್ನು ಹೇಳಿದರು, ಅದಕ್ಕೆ ಸಂಬಂಧಪಟ್ಟಂತೆ ಈಗ ಸರ್ಕಾರ ಕೂಡ ಅದರ ಆಶಯವನ್ನು ಈಡೇರಿಸುವ ಸಂದರ್ಭದಲ್ಲಿ ಕಲಾಗ್ರಾಮದಲ್ಲಿ ಸುತ್ತಲೂ ಹಸಿರಿನ ವಾತಾವರಣ, ಎಲ್ಲ ಕಡೆ ಸಸ್ಯಗಳು, ಸಾವಿರಾರು ಸಸ್ಯಗಳಿದೆ. ಒಂದು ಫಾರೆಸ್ಟ್ ಲ್ಯಾಂಡ್, ಅರಣ್ಯ ಅರಣ್ಯ ಇಲಾಖೆಗೆ ಸಂಬಂಧಪಟ್ಟಂಥ ಜಾಗ ಕೂಡ ಹೌದು. ಮತ್ತು ಕಲಾಗ್ರಾಮ ಏನು ಕಲೆಗಳಿಗೆ ಒಂದು ನೆಲೆ ನೀಡುವಂಥ ಒಂದು ಕಲಾಗ್ರಾಮ ಕೂಡ ಹೌದು. ಈ ಒಂದು ಸುತ್ತಲಿನ ಒಂದು ಹಸಿರಿನ ವಾತಾವರಣದಲ್ಲಿ ಸಾಲು ಮರದ ತಿಮ್ಮಕ್ಕ ಅಜರಾಮರವಾಗಿ ನೆಲೆಸಲಿದ್ದಾರೆ. ಅವರ ಒಂದು ಸಮಾಧಿ ಸ್ಥಳದಲ್ಲಿ ಈಗ ನಾವು ನೋಡ್ಬೋದಾಗಿದೆ. ಎಲ್ಲ ವ್ಯವಸ್ಥೆಗಳನ್ನು ಕೈಗೊಂಡ ಬಳಿಕ ಅವರ ಇಚ್ಛೆಯಂತೆ ಗಿಡ ಮರಗಳನ್ನು ಸಂರಕ್ಷಿಸಬೇಕು ಎಂಬ ಸಂದೇಶವನ್ನು ಅವರೇನು ಅವರು ತಮ್ಮ ಅಂತಿಮ ಒಂದು ಸಂದೇಶದಲ್ಲಿ ಹೇಳಿದರು, ಅದರ ಪ್ರಕಾರವಾಗಿ ಒಂದು ಅವರ ಒಂದು ಸಮಾಧಿಯ ತಲೆಯ ಭಾಗದ ಬ ಏನಿದೆ ಆ ಭಾಗದ ಬಲ್ಲಿ ಒಂದು ಆಲದ ಗಿಡವನ್ನು ನೆಡೋದು, ಜೊತೆಯಲ್ಲಿ ತುಳಸಿ ಗಿಡವನ್ನು ಕೂಡ ನೆಡಲಿಕ್ಕೆ ವ್ಯವಸ್ಥೆಗಳನ್ನು ಈಗಾಗಲೇ ಕೈಗೊಂಡಿರುವಂಥದ್ದು. ಸರಿಸುಮಾರು ಎರಡು ಗಂಟೆಯ ನಂತರ ಇಲ್ಲಿಗೆ ಪಾರ್ಥಿವ ಶರೀರ ಆಗಮನ ಆಗುತ್ತೆ. ತದನಂತರ ಸಕಲ ಸರ್ಕಾರಿ ಗೌರವಗಳೊಂದಿಗೆ ಈ ಒಂದು ಅಂತ್ಯ ಸಂಸ್ಕಾರದ ಕಾರ್ಯಕ್ರಮಗಳನ್ನು ನಡೆಸ್ಕೊಡುತ್ತೆ ಅಂದ ನಡೆಸ್ಕೊಡ್ತೀವಿ ಅನ್ನುವಂಥ ವಿಚಾರವನ್ನು ಅಧಿಕಾರಿಗಳು ತಿಳಿಸಿರುವಂಥದ್ದು. ಹಾಗಾಗಿ ಒಂದು ಅರ್ಥಪೂರ್ಣವಾದಂತಹ ಒಂದು ಸಾಲುಮರದ ತಿಮ್ಮಕ್ಕ ಅವ್ರನ್ನ ಅರ್ಥಪೂರ್ಣವಾಗಿ ನಮ್ಮ ಮುಂದೆ ಕಳಿಸ್ಕೊಡುವಂಥ ಒಂದು ಕೆಲಸವನ್ನು ಸರ್ಕಾರ ಮಾಡಲಿಕ್ಕೆ ಸಕಲ ರೀತಿಯ ಸಿದ್ಧತೆಗಳನ್ನು ಕೈಗೊಂಡಿದೆ. ಕ್ಯಾಮ್ರಾ ಪರ್ಸನ್ ಶಂಕರ್ ಜೊತೆ Prasanna Devanur, Zee Kannada news, Bengaluru.